AKASHVANI. ರಾಷ್ಟ್ರೀಯ ನಾಟಕ ಕಪ್ಪು ಹುಲಿ. ಮೂಲ ಹಿಂದಿ ಲೇಖಕರು ಪ್ರಾಂಜಲ ಚಂದ್ರ, ಕನ್ನಡಕ್ಕೆ ಅನುವಾದಿಸಿದವರು ಧರಣೇಂದ್ರ ಕುರಕುರಿ. ನಿರ್ದೇಶನ ಜಿ ಸುರೇಖಾ ಸುರೇಶ್. ಕೇಳಿ ರಾಷ್ಟ್ರೀಯ ನಾಟಕ ಕಪ್ಪು ಹುಲಿ.
ಸಾವು ಒಮ್ಮೆ ಬರುವುದೇ ಅಂದ ಮೇಲೆ ಹೆದರುವುದೇಕೆ? ದೇಶ ಸದೈವ ಸುಖಿಯಾಗಿರಲಿ, ಸ್ವತಂತ್ರವಾಗಿರಲಿ.
ವಾ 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 ವಾ.
ಸೂಪರ್.
ಏ, ಏನ್ ಅಭಿನಯ, ಏನ್ ಅಭಿನಯ!
ಅಲೋಕ್, ಆ ಎತ್ರಗ ಉದ್ದಿದಾನಲ್ಲ, ಆ ಹುಡುಗ ಯಾರ್ರಿ?
ಹಾಂ, ಮಿಸ್ಟರ್ ಶುಕ್ಲಾ, ಬಿಸ್ಮಿಲನ್ ಪಾತ್ರ ಮಾಡ್ತಾ ಇದ್ದಾನಲ್ಲ ಅವನ?
ಹಾ ಹಾ ಹಾ, ಅವನ.
ಶುಕ್ಲಾ, ನನಗೆ ಸರಿಯಾಗಿ ಗೊತ್ತಿಲ್ಲ, ಬಹುತೇಕ ರಾಜಸ್ಥಾನಿ ಹುಡುಗ ಅನ್ನಿಸ್ತದ.
ಹಾ. ಹ್ಮ್
ಓ, ಯಾರು ಹೇಳ್ತಿದ್ರು ಅವನ ಹೆಸರು ರವೀಂದ್ರ ಕೌಶಿಕ್ ಅಂತ.
ಹ್ಮ್
ಸೂಪರ್ ಆಕ್ಟಿಂಗ್ ಮಾಡ್ತಾನೆ ಸರ್.
ಹ್ಮ್ ನಾಟಕ ಮುಗಿದ್ಮೇಲೆ ಭೇಟಿ ಮಾಡ್ಸ್ರಲ್ಲ.
ಓಕೆ ಸರ್, ಓಕೆ, ಈಗ ಮುಗೀತದ. ಅಕ್ಕ ಸರ್, ಅಲ್ಲಿ ನೋಡ್ರಿ, ಬಿಸ್ಮಿಲನ್ ತಾಯಿ ಬಂದ್ಲು ಸರ್. ಇದೇ ಕೊನೆ ಸೀನು, ಸೂಪರ್ ಆಗಿದೆ.
ಓ ಹೋ, ಓಕೆ.
ರಾಮ್ ಪ್ರಸಾದ್ ಬಿಸ್ಮಿಲ್ ನಿನ್ನ ಭೇಟಿ ಆಗೋದಕ್ಕ ನಿನ್ ತಾಯಿ ಬಂದಾಳ.
ಅವ್ವ ಬಂದಾಳ? ಅವ್ವ ಅವ್ವ ಅವ್ವ,
ಮಗನ
ನೀನಿಲ್ಲಿ?
ಬಿಸ್ಮಿಲ್, ಕಣ್ಣೀರ್ ಯಾಕೋ ಮಗನ? ನಿನ್ ಕಣ್ಣೊಳಗ ಕಣ್ಣೀರ್ ಯಾಕ?
ಅವ್ವ,
ನನ್ನ ಮಗ ಬಹದ್ದೂರ್ ಅಂತ ತಿಳ್ಕೊಂಡಿದ್ದೆ. ದೇಶದ ಸಾವಿರಾರು ಹುಡುಗರು ನಿನ್ನ ಹೆಸರು ಹೆಸರು ಹೇಳ್ತಾರ ಮಗ.
ಹೌದವ್ವ.
ಕೆಂಪು ಮೋತಿಯವ್ರ ಸರ್ಕಾರ ನಿನ್ ಹೆಸರು ಕೇಳಿದ್ರ ಗಡ ಗಡ ನಡುತ್ತದ. ನನ್ನ ಬಹದ್ದೂರ್ ಮಗ ಸಾವಿಗೆ ಇಷ್ಟ ಹೆದರ್ತಾನಂತ ಗೊತ್ತಿರ್ಲಿಲ್ಲ ಬಿಡು ನನಗ.
ಅವ್ವ, ನಿನ್ನ ಮಗ ಸಾವಿಗೆ ಗುಂಜಿಯಷ್ಟು ಹೆದರೋದಿಲ್ಲವಾ? ಇಂಥ ಸಾವು ಭಾಗ್ಯಶಾಲಿಗಳಿಗೆ ಮಾತ್ರ ಸಿಗ್ತದ. ನಿನ್ನ ಮಗ ಈ ವಿಷಯದೊಳಗ ನಿಜವಾಗಿಯೂ ಭಾಗ್ಯಶಾಲಿಯವ್ವ. ಅವನಿಗೆ ಫಾಸಿ ಹಾಕಿಸ್ಕೊಳ್ಳೋ ಅವಕಾಶ ಸಿಕ್ಕದ. ಈ ಕಣ್ಣೀರು ಹೆದರಿಕೆ ಕಣ್ಣೀರಲ್ಲವಾ. ಈ ನನ್ನ ಕಣ್ಣೀರಿಂದ ನಿನ್ನ ಪಾದ ತೊಳಿಬೇಕಂತೀನಿವಾ.
ನನ್ನ ಮಗ ನಕ್ಕೋತಾನ ಫಾಸಿ ಹಾಕಿಸ್ಕೋತಾನಂತ ನಾನು ಎಲ್ಲಾರ್ಗೂ ಹೇಳೇನಿ. ಮಾತು ಕೊಡು ಮಗನ, ಪ್ರತಿ ಜನ್ಮದೊಳಗೂ ನೀನ ನನ್ನ ಹೊಟ್ಟೆಯಿಂದ ಹುಡ್ತೇನಿ ಅಂತ ಮಾತು ಕೊಡು.
ಆತ್ವಾ.
ಪ್ರತಿ ಜನ್ಮದೊಳಗೂ ನಾನ ನಿನ್ ತಾಯಿ ಆಗ್ಬೇಕು ಮಗನ, ನಾನ ನಿನ್ ತಾಯಿ ಆಗ್ಬೇಕು ಮಗನ.
19ನೇ ತಾರೀಖಿಗೆ ನಡೆಯೋ ಘಟನೆಗೆ ನಾನು ತಯಾರಾಗಿ ಇದ್ದೇನೆವಾ. ಇದು ಬರೀ ಶರೀರ ಮಾತ್ರ ಬದಲಿಸೋದಲ್ಲವಾ, ನನ್ನ ಆತ್ಮ ಮಾತೃಭೂಮಿ ಸೇವಾ ಮಾಡೋದಕ್ಕ ಆದಷ್ಟು ಬೇಗ ತಿರುಗಿ ಬರ್ತದಂತ ನನಗೆ ವಿಶ್ವಾಸದವ, ವಿಶ್ವಾಸದ.
ದೇಹದೊಳಗೆ ಜೀವಗಿರುವ ತನಕ, ನಾಡಿಯಲಿ ರಕ್ತ ಹರಿಯೋ ತನಕ, ನಿನ್ನದೇ ಧ್ಯಾನ ಉಸಿರಿರುವ ತನಕ, ಮನಸ್ಸು ತುಂಬಿ ಹಾಡುವ ಭಕ್ತನ.
ವಾ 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 ವಾ,
ಅದ್ಭುತ
ಏನು ಆಕ್ಟಿಂಗ್ ಅದು?
ಬಿಸ್ಮಿಲ್ಲಾ ನಮ್ಮನ್ನು ಅಳಿಸೇ ಬಿಟ್ಟ. ಪಾತ್ರದೊಳಗೆ ಹೊಕ್ಕು ಅಭಿನಯಿಸೋದು ಅಂತ ಇದಕ್ಕ ಹೇಳ್ತಾರ.
ವಾ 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 ವಾ. ಮಿಸ್ಟರ್ ಶುಕ್ಲಾ, ನಡೀರಿ, ಆ ಹುಡುಗನ ಆಫೀಸ್ ರೂಮಿಗೆ ಕರ್ಕೊಂಡಂತ.
ನಡ್ರಿ ಅಲ್ಲಕೋರ್, ಬೇಗ ಹೋಗು ನಡ್ರಿ.
ಎಸ್.
ನಮಸ್ಕಾರ ಅಲೋಕ್ ಸಾಹೇಬ್ರೆ.
ಓ ರವೀಂದ್ರ ಕೌಶಿಕ್, ನಮಸ್ಕಾರ ನಮಸ್ಕಾರ, ಬರ್ರಿ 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 ಬರ್ರಿ.
ಹ್ಞೂ ರೀ. ಹಾ ಹಾ, ನಾ ಅಲೋಕ್ ಸಾಹೇಬ್ರೆ, ತಮಗ ಅಗ್ನಿಪುತ್ರ ಬಿಸ್ಮಿಲ್ ನಾಟಕ ಇಷ್ಟ ಆಯ್ತೇನು?
ಹಾಂ,
ಹಾಂ
ಏನು ಹೇಳ್ತೀರಿ ನೀವು?
ಹಾಂ, ಹೌದ್ರಿ.
ಸೂಪರ್ ಆ್ಯಕ್ಟಿಂಗು ಅಲ್ರಿ. ವೀಕ್ಷಕರ ಚಪ್ಪಾಳೆ ಏನು, ಅವ್ರ ಕಣ್ಣೊಳಗಿನ ನೀರ ಇದಕ್ಕೆ ಸಾಕ್ಷಿ ಹೇಳ್ತಾ ಇತ್ತು.
ಹ್ಞೂ,
ರವೀಂದ್ರ, ಇವರು ಶುಕ್ಲಾ ಸರ್ ಅಂತ ಡಿಲ್ಲಿಯಿಂದ ಬಂದಾರ.
ಹಾಂ, ಹೆಂಗ್ರಿ? ಹಾಂ ಹಾಂ ಹಾಂ,
ಸರ್ಕಾರಿ ಇಲಾಖೆಯೊಳಗೆ ದೊಡ್ಡ ಅಧಿಕಾರಿ.
ಹೆಂಗ್ರಿ?
ನಿಮ್ ಕೂಡ ಏನೋ ಮಾತಾಡ್ತಾರಂತ.
ಹಾಂ, ನಮಸ್ಕಾರ ರೀ ಸಾಹೇಬ್ರೆ.
ನಮಸ್ಕಾರ.
ಮಿಸ್ಟರ್ ಶುಕ್ಲಾ, ನೀವು ಸ್ವಲ್ಪ ಮಾತಾಡ್ತಾ ಇರ್ರಿ, ನಾನು ಗೆಸ್ಟ್ಗಳನ್ನ ಕಳಿಸಿ ಬರ್ತೀನಿ.
ಹಾಂ, ಬರ್ತೀರಿ Alok?
ಓಕೆ, bye Ravindra.
Okay okay.
Ravindra, ಪೂರ್ಣ ಮುಳುಗಿ ಆಕ್ಟಿಂಗ್ ಮಾಡ್ತೀಯಪ್ಪ.
ಓಹೋ, thanks ರೀ.
ಅವ್ವ, ನಿನ್ನ ಈ ಮಗ ಸಾವಿಗೆ ಗುಂಜಿಯಷ್ಟು ಹೆದರೋದಿಲ್ಲ. ಇಂಥ ಸಾವು ಭಾಗ್ಯಶಾಲಿಗಳಿಗೆ ಮಾತ್ರ ಸಿಗ್ತದ. ನಿನ್ನ ಮಗ ಈ ವಿಷಯದೊಳಗ ಭಾಗ್ಯಶಾಲಿ ಇದಾನ. ಅವನಿಗೆ ಮಾತೃಭೂಮಿಗಾಗಿ ಫಾಸಿ ಹಾಕಿಸಿಕೊಳ್ಳೋ ಅವಕಾಶ ಸಿಗ್ತದ. ಈ ಕಣ್ಣೀರು ಹೆದರಿಕೆಯಿಂದ ಅಲ್ಲವ್ವ. ಏನ್ ಡೈಲಾಗ್ ರೀ, ಅದ್ಭುತ ಅದ್ಭುತ. ಖರೆ ಖರೆ ಹೇಳ್ಬೇಕಂದ್ರ ನಿನ್ನ ಧ್ವನಿಯೊಳಗೆ ಏನೋ ಸತ್ಯ ಅದ.
ಹೆಂಗ್ರಿ?
ಈ ಶಬ್ದಗಳೆಲ್ಲ ನಿನ್ನ ಹೃದಯದಿಂದ ಹೊರಗೆ ಬಿದ್ದಂಗ ಅನಿಸ್ತದ. ಇಷ್ಟು ಸಹಜವಾಗಿ ಅದೆಂಗ್ ಮಾಡ್ತೀಯೋ ನೀನು?
ಶುಕ್ಲಾ ಸಾಹೇಬ್ರೆ, ಇದಕ್ಕೆ ಪರಕಾಯ ಪ್ರವೇಶ ಅಂತ ಹೇಳ್ತಾರೆ. ಬಿಸ್ಮಿಲ್ಲನ ಪಾತ್ರ ಮಾಡುವಾಗ ನಾನು ರವೀಂದ್ರ ಅಲ್ಲ, ಬಿಸ್ಮಿಲ್ ಆಗಿರ್ತೇನೆ. ಬಿಸ್ಮಿಲ್ಲ. ನನ್ನ ವಿಚಾರ, ನನ್ನ ಶೈಲಿ, ನನ್ನ ವ್ಯಕ್ತಿತ್ವ ಎಲ್ಲ ಬಿಸ್ಮಿಲ್ಮಯ ಆಗ್ಬಿಡ್ತದ.
ಖರೆ ಐತಿ.
ನಾನು ಯಾವ ಕ್ಯಾರೆಕ್ಟರ್ ಮಾಡ್ತೇನೋ ಅದ್ರೊಳಗೆ ಮುಳುಗಿ ಬಿಡ್ತೇನೆ ರೀ ಸಾಹೇಬ್ರ.
ಮುಂದ ಏನ್ ಮಾಡ್ಬೇಕಂತಿ?
ಸರ್, ಹಸಿದವಂಗ ಬೇಕಾತು ಎರಡು ರೊಟ್ಟಿ. ನಾ ಗ್ರಾಜುಯೇಟ್ ಇದ್ದೀನಿ, ಗೌರವ ಇರುವಂತಹ ಒಳ್ಳೆ ನೌಕರಿ ಬೇಕು, ಜವಾಬ್ದಾರಿ ಸ್ಥಾನ, ದೇಶ ಸೇವೆ ಮಾಡೋ ಅವಕಾಶ ಇರಬೇಕು.
ಓ,
ಎಲ್ಲಿಯಾದರೂ ತಾವಂಥ ಒಂದು ನೌಕರಿ ಕೊಡಿಸಿದ್ರೆ ಬಹಳ ಖುಷಿ ಆಗ್ತದೆ ನೋಡ್ರಿ ಸಾಹೇಬ್ರ.
<laughs> ಎಂಥ ಕೆಲಸ ಮಾಡ್ಬೇಕಂತಿ?
ನಮ್ಮವ್ವ ನಾನು ಒಬ್ಬ ಸೈನ್ಯಾಧಿಕಾರಿ ಆಗ್ಬೇಕು ಅಂತಾಳ.
ಓ,
ಆಕೆ ಯಾವಾಗಲೂ ದೇಶ ಸೇವೆ ಮಾಡೋ ಸೈನಿಕನ ಸೇವೆಗಿಂತ ದೊಡ್ಡ ಸೇವೆ ಯಾವುದೈತೆ ಅಂತ ಕೇಳ್ತಾಳ. ದೇಶ ಸೇವೆ ಮಾಡೋದ್ರಿಂದ 7 ತಲೆಮಾರಿನ ಪಾಪಗಳೆಲ್ಲ ತೊಳ್ಕೊಂಡು ಹೋಗ್ತವ ಅಂತ ಹೇಳ್ತಿರ್ತಾಳ ನಮ್ಮವ್ವ. ಆಕಿ ಕನಸು ನನಸು ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ ರೀ ಸರ್.
ಅಭಿನಯನ ಒಂದು ಪ್ರೊಫೆಷನ್ ಅಂತ ತಗೋಬೋದಲ್ಲ ನೀನು?
ಇಲ್ಲ ಸರ್, ನಾಟಕನ ನಾನು ಒಂದು ಹವ್ಯಾಸವಾಗಿ ಮಾಡ್ತೀನಿ. ಬೇರೆ ಬೇರೆ ಪಾತ್ರ ಮಾಡೋದು, ಬಹುರೂಪಿ ಆಗೋದು ಹವ್ಯಾಸ ಸರ್. ಅದು ನನ್ನ ಹವ್ಯಾಸ. ಅಂದಂಗೆ ಸರ್, ತಾವು ಕುಳಿತುಕೊಳ್ಳೋ ರೀತಿ, ಮಾತಾಡೋ ಶೈಲಿ, ನಿಮ್ಮ ಹಾವಭಾವ ನೋಡ್ತಾ ಇದ್ರೆ ತಾವು ಪೊಲೀಸ್ ಅಥವಾ ಅಂಥದ್ದೇ ಡಿಪಾರ್ಟ್ಮೆಂಟ್ನಲ್ಲಿ ಇರಬಹುದು ಅಂತ ಅನ್ಸ್ಲಿಕ್ಕತ್ತ ನೋಡ್ರಿ ನನಗೆ.
ಓ, ಗುಡ್ ಅಬ್ಸರ್ವೇಷನ್.
<laughs> ನನಗನ್ಸದ ತಾವು ಈ ಎಲ್ಲ ವಿಷಯಗಳನ್ನು ಮಾತಾಡ್ಬೇಕು ಅಂತ ಕರ್ಸಿಲ್ಲ ನನಗೆ.
ಎಕ್ಸಾಕ್ಟ್ಲಿ. ನನಗ ನಿನ್ನಂಥ ಒಬ್ಬ ವ್ಯಕ್ತಿ ಬೇಕಾಗಿದೆ. ಯಂಗ್, ಡೈನಾಮಿಕ್, ಬಹುರೂಪಿ.
ಹಾಂ,
ನಾನು ಕೆಲಸ ಕೊಡಬಲ್ಲೆ, ಆದ್ರೆ ಒಂದಷ್ಟು ದಿವಸ ತರಬೇತಿ ಪಡಿಬೇಕಾಗ್ತದ.
ಹೌದಾ?
ನೀನ್ ತಯಾರಿದ್ರೆ ಹೇಳು, ಒಂದಿಷ್ಟು ಹೊಸ ವಿಷಯಗಳನ್ನು ಕಲಿಬೇಕಾಗ್ತದ. ಕಲಿತಿಯಲ್ಲ?
ಏನು ಕಲಿಬೇಕಾಗ್ತದ್ರ ಸರ್?
<laughs> ಉರ್ದು.
ಉರ್ದು ಭಾಷೆನಾ? ಆಯಿತು, ಆಮೇಲೆ ಏನು ಕೆಲಸ?
<laughs> ಬಹುರೂಪಿ ಆಗೋದು.
ಹೀಗರೆ ಯಾಕೆ?
ಒಂದು ಪಾತ್ರ ಮಾಡಬೇಕು.
ಯಾವುದ್ರಿ ಅದು?
ಸಂದರ್ಭ ಬಂದಾಗ ಹೇಳ್ತೀನಿ.
<laughs> ಶುಕ್ಲಾ ಸಾಹೇಬ್ರ, ಯಾವ್ದಾರ ನಾಟಕ ಮಾಡೋದಿದೇನು?
<laughs> ಹಾಗೆ ತಿಳ್ಕೊ. ಆದ್ರ ನಿಜ ನಾಟಕ
ಹಾಂ, ಯಾರ ಸಲುವಾಗಿ ಮಾಡ್ಬೇಕ್ರಿ
ದೇಶಕ್ಕಾಗಿ, ನಮ್ಮ ಭಾರತಕ್ಕಾಗಿ
ಸರ್? ನೀವು ಹೇಳೋ ಕೆಲಸ ಮಾಡೋದ್ರಿಂದ ರೊಕ್ಕನೂ ಸಿಗ್ತದೇನ್ರಿ?
ಸಿಗ್ತದ.
ತಾವು ಕೊಡ್ತೀರಾ?
ಇಲ್ಲ, ಸರ್ಕಾರ ಕೊಡ್ತದ.
ಅಂದ್ರೆ ಸರ್ಕಾರಿ ನೌಕರಿ ಅಂದಂಗಾತು. ಅಲ್ಲ ಸಾಹೇಬ್ರ, ಸರ್ಕಾರಿ ನೌಕರಿ ಬೇಡ ಅಂತ ಯಾರು ಹೇಳ್ತಾರ? ಪಗಾರ ಸಿಗ್ತದ, ಸೂಟಿ ಸಿಗ್ತದ, ಪೆನ್ಷನ್ ಸಿಗ್ತದ, ಅಕ್ಕಪಕ್ಕದವರೆಲ್ಲ ನೋಡ್ರಿ ನಮ್ಮ ವೀರು ಸಾಹೇಬ್ ಆಗ್ಯಾನ ಅಂತಾರ.
<laughs> ಅಲ್ಲ ಅಲ್ಲ, ಸರ್ಕಾರಿ ನೌಕರಿ ಅಲ್ಲ.
ಅಲ್ರೇ, ಇದೊಳ್ಳೆ ಆತಲ್ಲ. ಅಲ್ಲ, ಪಗಾರ ಸರ್ಕಾರ ಕೊಡ್ತದ, ಆದ್ರೆ ನೌಕರಿ ಸರ್ಕಾರಿ ಅಲ್ಲ. ಅಲ್ಲ, ದೇಶಕ್ಕಾಗಿ ಕೆಲಸ ಮಾಡ್ಬೇಕಂತೀರಿ, ಉರ್ದು ಕಲಿಬೇಕು, ನಾಟಕದ ಪಾತ್ರ ಮಾಡಬೇಕು, ರೊಕ್ಕನೂ ಸಿಗ್ತದ. ಎಲ್ಲ ಈಗ ಅರ್ಥ ಆತ್ ಬಿಡ್ರಿ ನನಗೆ. ತಾವು ಮುಂಬೈ ಯಾವುದೋ ಸಿನಿಮಾ ಪ್ರೊಡ್ಯೂಸರ್ ಅಂತ ಕಾಣುತ್ತೆ, ಹೌದಲ್ರಿ?
<laughs> ಅಲ್ಲ, ಈ ನೌಕರಿದು ಒಂದು ಕಂಡೀಷನ್ ಇದೆ.
ಹೇಳ್ರಪ್ಪ, ಏನದು ಕಂಡೀಷನ್ನು?
ಅಜ್ಞಾತ.
ಹಾ,
ಈ ನೌಕರಿ ಮಾಡುವಾಗ ಅಜ್ಞಾತದೊಳಗಿರಬೇಕು. ಇದು ಮೊಟ್ಟ ಮೊದಲಿನ ಮತ್ತು ಕಟ್ಟ ಕಡೆಯ ಕಂಡೀಷನ್. ಅದು ಹೇಳ್ತೀಯಲ್ಲ, ಪರಕಾಯ ಪ್ರವೇಶ. ಒಂದು ಸಲ ಪರಕಾಯ ಪ್ರವೇಶ ಮಾಡಿದ್ರೆ ಮುಗೀತು. ಇಡೀ ಜೀವನದುದ್ದ ನೀನು ಅಜ್ಞಾತನಾಗೇ ಇರಬೇಕು.
ಅಂದ್ರೆ ಸಾಹೇಬ್ರ?
ಅಂದ್ರ ನೀ ರವೀಂದ್ರನಾಗಿರೋದಿಲ್ಲ, ನೀನು ಆಫೀಸ್ ಹೇಳೋ ಪಾತ್ರ ಆಗಿರ್ತಿ.
ಹೌದ್ರೆ?
ನೀನು ಯಾರ ಕಾಯದೊಳಗ ಪ್ರವೇಶ ಮಾಡಿರ್ತೀಯಲ್ಲ ಅವರಾಗಿರ್ತಿ, ಅವ್ರ ಆ್ಯಕ್ಟಿಂಗ್ ಮಾಡ್ಬೇಕಾಗ್ತದ.
ಇದೆಂಥ ಕೆಲಸ ರೀ ಸಾಹೇಬ್ರ?
ಹೌದು, ಇದೊಂಥರ ಕೆಲಸನೇ. ನೀನು ಹುಡುಕ್ತಾ ಇರುವಂಥದ್ದು ನೌಕರಿ, ಗೌರವ, ಜವಾಬ್ದಾರಿ ಮತ್ತು ದೇಶದ ಸೇವಾ ಮಾಡೋ ಅವಕಾಶ ಎಲ್ಲ ಇರ್ತದ.
ಹಾಂ,
ಇದು ನನ್ನ ನಂಬರ್, ನಿನಗೆ ಒಪ್ಪಿಗೆ ಇದ್ರ ಫೋನ್ ಮಾಡು.
ಒಂದ್ ವೇಳೆ ಬೇಡ ಅಂತ ಅನಿಸಿದ್ರ?
ನಾವು ಭೇಟಿಯಾಗಿದ್ವಿ ಅನ್ನೋದನ್ನು ಮರೆತು ಬಿಡು.
Good morning, Shukla sir.
Aparna madam, good morning. Anything important?
Yes sir, Ravindra ಕೌಶಿಕ್ನ specialised under cover training ಮುಗೀತು ಸರ್.
ಓ,
ಇದು ಅವನ final evaluation report sir.
Urdu ಭಾಷೆ ಪ್ರೊಫಿಷಿಯನ್ಸಿ 10ಕ್ಕೆ 10. Analytical and communication skills strong.
Yes sir.
Physical and psychological assessment excellent. Problem solving skills very good.
ಹೌದು sir, he has done better than our expectation sir.
ಹಾಗಾದ್ರೆ ತಯಾರು ಮಾಡ್ರಿ ಅವನನ್ನ ಪಕ್ಕ ದೇಶಕ್ಕೆ ಕಳ್ಸೋದಕ್ಕೆ. ಭಾರತದ ಬಗ್ಗೆ ಅವನ ಪ್ರೀತಿ ಉಕ್ಕಿ ಹರಿತಾದ.
Yes sir, he is raring to go sir. ಒಂದು ವಾರ ರವೀಂದ್ರ ಊರಿಗೆ ಹೋಗಿ ತನ್ನ ತಾಯಿ ಭೇಟಿಯಾಗಿ ಬರ್ಬೇಕಂತಾನ, ಕಳ್ಸೋಣವಾ sir?
Okay, let him go.
ಅಮಿಜಾನ್, ಅಮಿಜಾನ್, ಎಲ್ಲಿದ್ದೀಯಾ?
ಏ ರವೀಂದ್ರ, ವರ್ಷಾನ್ಗಟ್ಲೆ ದಿಲ್ಲಿಯೊಳಗ್ ಇದ್ಕೊಂಡು ಇದೇನ್ ಹವ್ಯಾಸ ಬೆಳ್ಸ್ಕೊಂಡ್ ಬಂದಿಯೋ? ಅಲ್ಲ, ಬಂದಾಗ್ನಿಂದ ಅಮ್ಮಿ ಅಮ್ಮಿ ಅಂತ ಬೆನ್ನ ಹತ್ಬಿಟ್ಟಿ.
ಹಾಂ ಸರಿ ಬಿಡವ, ಅವ್ವ ಅಂತನ ಕರಿತೀನಿ.
ಹಾ, ಇದೆಂಥ ನೌಕರಿನೋ ಮಗ್ನ ನಿಂದು? ಅಲ್ಲ, ನಿನ್ ತಾಯಿ ತಮ್ಮನ್ ಕೂಡ ಸಹಿತ ಮಾತಾಡ್ಲಾರ್ದಂಥದ್ದು. ಅಲ್ಲ, ಪತ್ರಾನರ ಬರೀತೀಯೋ ಇಲ್ಲೋ ಮತ್ತ?
<laughs> ಅವ್ವ, ಆ ಜಿತೇಂದ್ರ ಸಿಪಾಯಿ ಸಹಿತ 8-8 ತಿಂಗಳ 9-9 ತಿಂಗಳ ತನಕ ಬರ್ತಿರ್ಲಿಲ್ಲ, ಪತ್ರನೂ ಬರೀತಿರ್ಲಿಲ್ಲ, ಹೌದಲ್ಲ? ಅವನು ಪೋಸ್ಟಿಂಗ್ ಅಂತ ಜಾಗದೊಳಗೆ ಇದ್ರ ಅವನರ ಏನ್ ಮಾಡ್ತಾನೆ ಹೇಳು?
ಏನ್ ಮಾಡುದು?
ಹಾ ಅವ್ವ, ಈಗ ನನ್ನ ಪೋಸ್ಟಿಂಗ್ನು ಪತ್ರ ಸಹಿತ ಮುಟ್ಟದಂಥ ಜಾಗಕ್ಕಾಗ್ಯದ.
ಅಲ್ಲೋ, ನಿನ್ ಕಾಳಜಿ ಮಾಡೋರು ಅಲ್ಲಿ ಯಾರು ಇರ್ತಾರ? ನೀ ಹೆಂಗದಿ ಅಂತ ನನಗ್ ಹೆಂಗ್ ಗೊತ್ತಾಗ್ಬೇಕು ಮಗ್ನ? ಇದು ನೌಕರಿನೋ ಇಲ್ಲ ನಿನ್ ತಾಯಿ ಕೊಡೋ ಶಿಕ್ಷಾನೋ ಅಂತ ಅನಸ್ಲಿಕತ್ತದ ನನ್ಗ. ಅಲ್ಲ, ಮಾಸ್ತರ್ಕಿ ಕೆಲಸ ಮಾಡಲ್ಲ, ನಮ್ಮ ಕಣ್ ಮುಂದೆ ಇರ್ತಿದಿ. ಹಾ,
ಅವ್ವ, ಮಗ್ಲಕ ಇದ್ರೂ ತಾಯಿ ಸೇವೆ ಮಾಡ್ತೀನಿ, ದೂರಿದ್ರೂ ತಾಯಿ ಸೇವೆನ ಮಾಡ್ತೀನವ ನಾನು. ಭಾರತ ಮಾತೆ ಸೇವಾ, ಭಾರತ ಮಾತೆ ಸೇವಾವಾ.
ಆಯ್ತು ಬಿಡಪ್ಪ, ಆಯ್ತು. ನೋಡು, ಸರ್ಕಾರಿ ನೌಕರಿ ಅಂತಂದ್ರ ಗೌರವ ಇರ್ತದೋ, ಪ್ರಾಮಾಣಿಕತೆಯಿಂದ ಮಾಡ್ಬೇಕು ನೌಕರಿನ.
ಪ್ರಾಮಾಣಿಕತೆಯಿಂದ ನೌಕರಿ ಮಾಡ್ತೀನವಾ. ತಾಯಿಗೆ ಗೌರವ ಕಡಿಮೆ ಆಗಕ್ ನಾ ಬಿಡುದಿಲ್ಲ. ನಿನಗೂ ಆತು, ಭಾರತ ಮಾತೆಗೂ ಆತು.
ಮಗ್ನ, ಅಲ್ಲೋ ನೀ ಹೋದ್ರ ನಮ್ಮ ಮನಿ ಅಂಗಳ ಬರೀದಾಕೈತಲ್ಲೋ ಮಗ್ನ.
ಯವ್ವ, ಇದ ಚಿಂತೆ ಮಾಡ್ತಾ ದುಃಖ ಪಡ್ತಾ ಇದೆಯಲ್ಲ, ನೌಕರಿ ಅಂದ್ರ ಇಷ್ಟು ತೊಂದರೆ ಕೊಡ್ತಾ ಅಂತ ಈಗ ಗೊತ್ತಾತ್ ಬಿಡು ನನಗೆ.
ಅಲ್ಲ ರವೀಂದ್ರ, ಮತ್ತ ನೀನು ರಜಾದ ಮ್ಯಾಗ ಯಾವಾಗ ಬರ್ತಿ?
ಈಗ ಹೋಗೋದಕ್ಕಾರ ಬಿಡವ, ಮುಂಜಾನೆ ಜಲ್ದಿ ಹೋಗ್ಬೇಕು ಯವ್ವ. ಮತ್ತ ನಿನ್ನ ಮಡಿಲಿಗೆ ಯಾವಾಗ ಬರ್ತೀನೋ ಗೊತ್ತಿಲ್ಲ.
ಒಂದು ಸ್ವಲ್ಪ ಹೊತ್ತು ನಿನ್ನ ತೊಡೆ ಮೇಲೆ ಮಲ್ಕೊಳ್ಳೆ ಅಯ್ಯವ್ವ.
<laughs> ಅಲ್ಲ, ಇಷ್ಟು ದೊಡ್ಡವಾದ್ರೂ ಅವನ್ ತೊಡಿ ಮೇಲೆ ಮಲ್ಗೋದು ನೀ ಬಿಡ್ಲಿಲ್ಲ ನೋಡು. ರವೀಂದ್ರ, ಬಾರ ಬಾರೋ ಕಂದ, ನನ್ ತೊಡಿ ಮೇಲೆ ಮಲ್ಕೋ ಬಾ ಬಾ.
ಅವ್ವ, ಎಷ್ಟು ಸಮಾಧಾನ ಆಕತ್ ನೋಡವ್ವ ನಿನ್ನ ತೊಡೆ ಮೇಲೆ ಮಲ್ಕೊಂಡ್ರೆ.
<laughs> ಮರಿಗುಬ್ಬಿ ಮಲಿಗ್ಯಾವ ತಾಯಿನ ತಾಪ್ಯಾವ, ಚಂದ್ರಾಮ ಹಾಡ್ಯಾನ ಜೋ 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 ಜೋ, ಚಂದ್ರಾಮ ಹಾಡ್ಯಾನ ಜೋ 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 ಜೋ, ಚಂದ್ರಾಮ ಹಾಡ್ಯಾನ ಜೋ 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 ಜೋ, ಚಂದ್ರಾಮ ಹಾಡ್ಯಾನ ಜೋ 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 ಜೋ.
ಅವ್ವ, ನಾನು ಯಾಕ ಎಲ್ಲಿಗೆ ಹೊಂಟೀನಿ ಅಂತ ನಿನಗೆ ಗೊತ್ತಾದ್ರೆ ಬೇಡ ಬೇಡ, ಗೊತ್ತಾಗೋದು ಬೇಡ. ತಿರುಗಿ ಬರೋದು ಯಾವಾಗೋ ಗೊತ್ತಿಲ್ಲ, ಬರ್ಬೋದು ಇಲ್ಲೋ ಅನ್ನೋದು ಗೊತ್ತಿಲ್ಲ. ನಮ್ಮವ್ವ ಆಕೆಗೇನೂ ಗೊತ್ತಿಲ್ಲ, ಜೋಗಳ ಆಡ್ತಾ ಇದ್ದಾಳೆ.
ರವೀಂದ್ರ.
Yes madam.
ಇವು ನಿನ್ನ ಹೊಸ ಕಾಗದ ಪತ್ರಗಳು. ಇದು ಪಾಕಿಸ್ತಾನಿ ಪಾಸ್ಪೋರ್ಟ್, ಇದು ಗುರುತಿನ ಚೀಟಿ, ಮತ್ತ ಇದು ನಿನ್ನ ನಕಲಿ ಸಂಬಂಧಿಕರ ವಿವರ. ತಿಳಿತಾ?
Yes madam.
Abu Dhabi ಮತ್ತು ದುಬೈ ಸಂಬಂಧ ನಿನಗ ನಿನ್ನ ಪೇರೆಂಟ್ಸ್ ಪೂರ್ತಿ ವಿವರ ಇಲ್ಲದ ನೋಡು.
ಜೈ ಹುಜೂರ್.
ಹಂಗೆ ಪಾರ್ಟಿಷನ್ಗಿಂತಲೂ ಮೊದಲಿನ ನಿನ್ನ ಅಜ್ಜ ಅಜ್ಜಿಯರ ಕಾಗದ ಪತ್ರಗಳು ಸಹ ಇಲ್ಲವ. ಹಾ, ಅಂದಂಗ ರವೀಂದ್ರ, ಇದರ ಪ್ರತಿಯೊಂದು ಪುಟದ ಮೇಲೆ ನಿನ್ನ ಉಸುರು ನಿಂತದ್ ನೋಡು. ಒಂದ್ ವೇಳೆ ಇದ್ರೊಳಗಿನ ಒಂದೇ ಒಂದು ಸುಳ್ಳಿನೊಳಗ ನೀ ಸಿಕ್ ಹಾಕೊಂಡ್ರ ಅಲ್ಲಿಗೆ ಮುಗೀತ್.
ನನಗೆ ಈ ಬಗ್ಗೆ ಗೊತ್ತದ ರೀ ಮೇಡಮ್. ನೀವು ಕೊಟ್ಟ ಟ್ರೈನಿಂಗ್ ಹೆಂಗಿತ್ತು ಅಂದ್ರೆ ಕನಸಿನೊಳಗೂ ನಾನು ನಬಿ ಅಹಮದ್ ಶಾಕೀರ್ ಅಂತನೇ ತಿಳ್ಕೊತೀನಿ.
ಕರೆಕ್ಟ್.
ಒಂದು ವರ್ಷದಿಂದ ದಿನ 5 ಹೊತ್ತು ನಮಾಜ್ ಮಾಡ್ತೀನಿ ರೀ ಮೇಡಮ್.
ಓಕೆ, ಸರಿ,
ರೋಜಾ ಇರ್ತೀನಿ. ಈ ಬಟ್ಟಿ ಹೊರಗಷ್ಟ ಅಲ್ಲ, ಒಳಗೂ ನಾನು ಮುಸಲ್ಮಾನ ಅದೀನಿ ರೀ ಮೇಡಮ್. ಖುದಾ ಕಸಂ, ರವೀಂದ್ರ ಕೌಶಿಕ ಯಾವುದೋ ಕಾಲದೊಳಗಿದ್ದ ಅಂತ ಅನಿಸ್ತದ ಈಗ. ನನ್ನ ತಾಯಿಗೆ ತಿಳಿಸಿ ಹೇಳ್ಕೊಳ್ಳೋದ್ರಾಗ ನನಗೆ ಬೆವರ ಬಿಟ್ಟು ಹೋತ್ರಿ ಮೇಡಮ್. ನಮಾಜ್ ಮಾಡಿ ಮಾಡಿ ಮೊಣಕಾಲು ಮತ್ತು ಮೊಣಕೈ ಮೇಲೆ ಈ ಕಪ್ ಕಲಿ ಆಗ್ಯಾವಂತ ಹೆಂಗ್ ಹೇಳಿ ನಮ್ಮ ಅವ್ಗ. ನನ್ನ ಕೊಳ್ಳಾಗಿನ ತಾಯ್ತ ನೋಡಿ ನನ್ನ ತಾಯಿಗೆ ಏನೋ ಮುಚ್ಚಿಡಾಕತ್ತೀನಿ ಅಂತ ಅನಿಸ್ತದ.
ನಿಜ,
ನಾನು ಅವ್ವ ಅನ್ನದ ಅಮ್ಮಿ ಅಮ್ಮಿ ಅನ್ನೋದು ಸಂಶಯಕ್ಕೆ ಕಾರಣ ಆಗ್ಯದ.
ಹೌದು.
ನಾನು ಯಾವುದನ್ನು ತಿಳಿಸಿ ಹೇಳ್ರಿ ಆಕಿಗೆ. ದೇಶಕ್ಕಾಗಿ ಒಂದಷ್ಟು ಸೇವೆ ಮಾಡೋ ಅವಕಾಶ ಸಿಕ್ಕದ ಅಂತ ನನಗೆ ಹೆಮ್ಮೆ ಅದ. ಆದ್ರೆ ಯಾವಾಗ ತಿರುಗಿ ನನ್ನ ತಾಯಿ ಮುಖ ನೋಡ್ತೀನಿ ಅಂತ ನನಗೆ ಗೊತ್ತಿಲ್ರಿ ಮೇಡಮ್.
ರವೀಂದ್ರ,
ಗೊತ್ತಿದೆ ಬಿಡ್ರಿ ಮೇಡಮ್, ಗೊತ್ತಿದೆ. ನೀವೇನು ಹೇಳ್ಬೇಕಂತ ನನಗೆ ಗೊತ್ತದ. ಗೂಢಚಾರರಿಗೆ ಯಾವ್ದ ಮನಿ ಅಂತ ಇರುದಿಲ್ಲ. ಅಂಡರ್ ಕವರ್ ಏಜೆಂಟನ ಮನಿ ವಿಳಾಸ ಗುಪ್ತ ಆಗಿರ್ತದ. ನಿನ್ನ ಮನಿ ಈಗ ಈ ಕಾಗದ ಪತ್ರಗಳ ಹಿಂದೆ ಅಡಗ್ಯದ. ನಿನ್ನ ದೇಶ ಈ ನಕಲಿ ಹೆಸರುಗಳ ಹಿಂದೆ ಅಡಗ್ಯದ. ಸಿಕ್ ಹಾಕೊಂಡ್ರ ಏಜೆನ್ಸಿ ಬೇಸರ ಪಡ್ತದ, ಆದ್ರ ಗುರ್ಸೋದಕ್ಕೆ ಬರುವುದಿಲ್ಲ. ಇದ ಅದಲ್ಲ ನೀವು ಹೇಳಕ್ ಹೊಂಟಿದ್ದು.
Correct correct.
ಹಾ, ಎಲ್ಲ ನೆನಪದ ಬಿಡ್ರಿ.
ಹಾ, ಓಕೆ ರವೀಂದ್ರ, ನಾಳೆ ನೀನು ಟ್ರಕ್ಕಿನೊಳಗ ಅಮೃತ್ಸರ್ಕ ಹೊರಡ್ಬೇಕು.
ಅಲ್ಲಿಂದ ಬಾರ್ಡರ್ ತಲುಪ್ತೀಯ. ಬಾರ್ಡರ್ ಕ್ರಾಸ್ ಮಾಡಿದ ತಕ್ಷಣ ನೀನು ಪಾಕಿಸ್ತಾನಿ ಆಗ್ಬಿಡ್ತೀಯ. ಅಲ್ಲಿಂದ ನಿನ್ನ ಹೊಸ ಕತೆ ಆರಂಭ.
Okay madam.
Ravindra, ಒಂದು ಮಾತು ನೆನಪಿಡು, ನನ್ನದಾಗಲಿ ನಿನ್ನದಾಗಲಿ ನಾವು ಎಲ್ಲಿವರೆಗೆ ಸಿಕ್ಕಿ ಹಾಕ್ಕೊಳ್ಳೋದಿಲ್ವೋ, ಎಲ್ಲಿವರೆಗೆ ಜೀವಂತ ಇರ್ತೇವೋ ಅಲ್ಲಿವರೆಗೆ ಮಾತ್ರ ನಮಗೆ ಮಹತ್ವ. ಅಂದಂಗ ರವೀಂದ್ರ, ಅಲ್ಲಿಗೆ ಹೋದ ತಕ್ಷಣ ನೀನು ಲಾ ಕಾಲೇಜ್ ಒಳಗ ಅಡ್ಮಿಷನ್ ಪಡ್ಕೊಳ್ತೀಯ.
Yes madam.
ಮನಸ್ಸುಗೊಟ್ಟು ಅಭ್ಯಾಸ ಮಾಡ್ತೀಯ. ಲಾ ಮುಗಿಸಿದ ಮೇಲೆ ಪಾಕಿಸ್ತಾನ್ ಮಿಲಿಟ್ರಿ ಒಳಗ ನೌಕರಿ ಪಡ್ಕೊಳ್ಳೋದ ನಿನ್ ಗುರಿ, ಗೊತ್ತಾಯ್ತಾ?
ಆಮೀನ್. ನೀವು ಹೇಳಿದಂಗೆ ಮಾಡ್ತೇನೆ ಮೇಡಮ್, ತಮ್ಮ ಹುಕುಂ ಪಾಲನೆ ಮಾಡ್ತೇನೆ.
ಜೈ ಹಿಂದ್.
ಜೈ ಹಿಂದ್. ಸಲಾಮ್ ಜನಾಬ್.
ಸಲಾಮ್.
ಮೇರಾ ನಾಮ್ ನಬಿ ಅಹಮದ್ ಶಾಕೀರ್.
ನಬಿ ಅಹಮದ್ ಶಾಕೀರ್, ಮೇ ಇಕ್ಬಾಲ್ ಸಾಬ್. ಪೈಲಾ ಪೋಸ್ಟಿಂಗ್ ಅದು ಜನರಲ್ ಸಾಹೇಬ್ರ ಆಫೀಸಿಗೆ.
ಹೌದ್ರಿ ಜನಾಬ್.
ಓದಿದವರು ಓದದೇ ಇರುವವ್ರ ನಡುವೆ ಇದ ಅಂತರ ಇರ್ತೈತಿ. 23 ವರ್ಷ ಡ್ಯೂಟಿ ಮಾಡಿದ್ಮೇಲೆ ನಂಗಿಲ್ಲಿ ಪೋಸ್ಟಿಂಗ್ ಆಗೈತಿ. ಆದ್ರೆ ನಿನ್ ನೋಡು, ನಿನ್ ಪೋಸ್ಟಿಂಗ್ ಡೈರೆಕ್ಟ್ ಇಲ್ಲಿಗೆ. ಯಾರ್ದಾರ ವಸೂಲು ಹೆಚ್ಚಿದ್ದೇನೋ?
<laughs> ಇಲ್ಲ ಜನಾಬ್, ಫೌಜ್ ಇಲ್ಲಿ ನನ್ನ ಪೋಸ್ಟಿಂಗ್ ಮಾಡಿದ್ದಕ್ಕೆ ಬಂದೇನಿ.
ಇಲ್ಲಿ ನೋಡು, ನಾನಂತೂ ಒದ್ದಾಡಿ ಒದ್ದಾಡಿ ನಾಲ್ಕನೇ ಮುಗಿಸಿನಿ, ಅದಕ್ಕೆ ಇಲ್ಲಿ ಬಂದೇನಿ. ನೀನೇನೋ ಕರಾಚಿ ಒಳಗ್ ಲಾ ಓದಿದಿ, ಎಲ್ಲಾದ್ರೂ ಪ್ರಾಕ್ಟೀಸ್ ಮಾಡ್ಬೋದಾಗಿತ್ತಲ್ಲ. ವಕೀಲರಿಗೆ ಕ್ರಿಪ್ಟನ್ ಏರಿಯಾದೊಳಗ ದೊಡ್ಡ ದೊಡ್ಡ ಬಂಗ್ಲೆ ಸಿಗ್ತಾವ. ಈ ಮಿಲಿಟರಿ ನೌಕರಿ ಮಾಡಕ್ ಯಾಕೆ ಬಂದಿ? ಇಲ್ಲೆಲ್ಲ ಮಾನ ಮರ್ಯಾದೆ ಇರೋದಿಲ್ಲ ಮಾರಾಯ, ಅದಕ್ಕೆ ಹೇಳಕತ್ತೀನಿ.
ಜನಾಬ್, ನಮ್ದು ದೇಸಿ ಸಿಪಾಯಿ ಆಗೋದಕ್ಕಿಂತ ದೊಡ್ಡ ಹೆಮ್ಮೆ ಯಾವುದೂ ಇಲ್ಲ ಜನಾಬ್. ದೂಸ್ರಿ ಬಾತ್, ಹಿಂದೂಸ್ತಾನದ ಮೇಲೆ ನನ್ನ ತಮ್ಮನ ಖೋನಿ ಸೇಡ್ ತೀರ್ಸ್ಕೋಬೇಕಾಗೈತೆ. ನಂಗೆ ಅವಕಾಶ ಸಿಕ್ಕರೆ ದಿನ ಒಂದೊಂದು ಪ್ಲಾಟೂನ್ ಮುಗಿಸ್ಬಿಡ್ತೇನೆ.
ಶಾಬಾಸ್ ಶಾಬಾಸ್, ಇದ ಸೆಟ್ ಇಟ್ಕೋ, ಅಲ್ಲಾ ತುಮಾರೆ ಹಿಫಾಜತ್ ಕರೆ. ಜನರಲ್ ಜಿಯಾ ಸಾಹೇಬರು ನಿನ್ಗೆ ಆದಷ್ಟು ಜಲ್ದಿ ಅವಕಾಶ ಕೊಡ್ತಾರೆ. ಆವ್ ಮೇರೆ ಸಾತ್ ಆವ್.
ಚಲೋ.
ನಿನಗೆ ನೀ ಕೊಡೋ ಜಾಗ ತೋರಿಸ್ತೀನಿ. ನಿನಗೆ ಅಗದಿ ಚಲೋ ಸೀಟ್ ಸಿಕ್ಕೇತೆ. ಜನರಲ್ ಸಾಹೇಬ್ರ ಸಮೀಪಕ್ಕೆ ಕೂಡೋ ಸೀಟ್ ಇದು.
ಹಾಗಾದ್ರೆ ಈ ಕೆಲಸ ಬಹಳ ಕಠಿಣದು ಇರ್ಬೇಕಲ್ಲ?
ನೈ ನೈ, ಏನು ಅಂತ ಮುಷ್ಕಿಲಿಲ್ಲ ಬಿಡು. ಆದ್ರೆ ನಂಬಿಗಸ್ತಿರೋ ಜಾಗ ಐತೆ. ನೀನು ಬ್ರಿಗೇಡಿಯರ್ ಅಖ್ತರ್ ಸಾಬ್ ಮತ್ತೆ ಉಸ್ಮಾನ್ ಸಾಬ್ರ ಜೊತೆ ಇರ್ಬೇಕಾಗ್ತೈತೆ. ಅರೆ ಇಲ್ಲಿ ಕೇಳೋ, ಹಿಂದೂಸ್ತಾನ್ ವಿರುದ್ಧ ನಾವು ಏನೇ ಪ್ಲಾನಿಂಗ್ ಮಾಡೋದಿದ್ರು ಉಸ್ಮಾನ್ ಸಾಬ್ ಮತ್ತ ಅಖ್ತರ್ ಸಾಬ್ ಅವರೇ ಮಾಡ್ತಾರೆ. ಅದು ಜನರಲ್ ಸಾಹೇಬ್ರ ಅನುಮತಿ ಪ್ರಕಾರ ಮಾಡ್ತಾರೆ. ಈ ಆಫೀಸಿನ ಹುಕುಮ ಇಲ್ಲದೆ ಇಲ್ಲೇ ಒಂದ್ ಎಲಿ ಕೂಡ ಅಲ್ಗಾಡೋದಿಲ್ಲ. ಏಕ್ ಪತ್ತಾ ಭೀ ನಹೀ ಹಿಲ್ತಾ, ಸಮಜೆ?
ನೀವು ನಮ್ದಕ್ಕೆ ಹೆದರ್ಸ್ತಾ ಇದ್ದೀರಿ ಜನಾಬ್.
ತೂ ಬಡ ಪಡಾ ಲಿಖಾ ಆದ್ಮಿ, ಎಲ್ಲಾನು ಸರಿಯಾಗಿ ಸಂಭಾಳಿಸ್ತಿ ಬಿಡು. ಆ
<laughs>
ಚಲೋ ಚಲೋ, ಜಲ್ದಿ ಚಲೋ.
ಚಲೋ ಜನಾಬ್, ಚಲೋ.
ಶುಕ್ಲಾ ಸರ್.
ಹಾ ಮ್ಯಾಮ್.
ಈಗ ರವೀಂದ್ರ ಅಲ್ಲಿ ಒಂದು ಲೋಕಲ್ ಹುಡುಗಿ ಜೊತೆ ಮದುವೆ ಮಾಡ್ಕೊಂಡಾನ.
ಹೌದಾ?
ಅವನಿಗೆ ಒಂದು ಮಗು ಕೂಡ ಇದೆ.
ಓ,
ಅಲ್ಲಿಂದ ರೆಗ್ಯುಲರ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಇದೆ ನಮಗೆ. ವೆಸ್ಟರ್ನ್ ಫ್ರಂಟ್ ಮೇಲೆ ಅವನ ಆಕ್ಟಿವಿಟಿಗಿಂತಲೂ ಮೊದಲ ಮಾಹಿತಿ ಬರ್ತಾ ಇದೆ.
ಗುಡ್.
ಅವನ ಟ್ರಿಪ್ನ ಮೂವ್ಮೆಂಟ್ ಬಗ್ಗೆ ಅಡ್ವಾನ್ಸ್ ಮಾಹಿತಿ ಕೂಡ ಸಿಗ್ತಾ ಇದೆ. ಇಲ್ಲಿ ತನಕ ನಮ್ಮ ಅಸೆಟ್ಟು ಎಕ್ಸಲೆಂಟ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ sir.
Good.
We have asked him to low lie for a while sir.
Oh, what about his family?
Sir, ಅವ್ರ ಮನೆಗೆ ಹಣ ರೆಗ್ಯುಲರ್ಲಿ ಕಳಿಸ್ತಾ ಇದೆ.
ಗುಡ್.
ಮತ್ತ ಟೈಪ್ ಮಾಡಿದ ಪತ್ರ ಕೂಡ. ಅವನ ತಾಯಿಗೆ ಹುಷಾರಿಲ್ದಾಗ ಸ್ಟಾಫನ್ನು ಕಳಿಸಿದ್ವಿ sir. You know it is routine drill sir.
Aparna madam, ಸುಳ್ಳ ಆಗೋಲ್ದಕ್ಕ ಸಮಾಧಾನ ಹೇಳೋದು ಅವಶ್ಯದ.
ಹೌದು ಸರ್, ಒಮ್ಮೊಮ್ಮೆ ಭಾಳ ಕೆಟ್ಟ ಅನಿಸ್ತದ, ನಮ್ಮವರ ಭಾವನೆಗಳ ಜೊತೆ ಆಟ ಆಡ್ತಾ ಇದ್ದೀವಿ ನಾವು ಅಂತ.
ಅಪರ್ಣ ಮೇಡಮ್, ಪ್ರೊಫೆಷನಲ್ ಹಜಾರ್ಡ್ಸ್ ನಮ್ಮ ಸಂದರ್ಭನ ನೆನಪಿಸ್ಕೊಳ್ಳಿ. You were posted in China. Your son had met with an accident.
ನೆನಪಿದೆ sir, and I was not even informed. I will never forgive agency for that sir, I swear.
It's all part and parcel of our profession Aparna madam.
Yes sir.
ಎಲ್ಲಕ್ಕೂ ಮೊದಲು ದೇಶ.
ನಿಜ.
ಲೆಕ್ಕ ಹಾಕ್ತ ಕೂತ್ರ ಏಜೆನ್ಸಿಯ ಪ್ರತಿಯೊಬ್ಬರ ಪರ್ಸನಲ್ ಜೀವನದ ಖಾತೆಯೊಳಗ ಬರೀ ಹಾನಿನೇ ಹಾನಿ. ಆದ್ರ ಯಾರೂ ದೇಶಕ್ಕೆ ಹಾನಿ ಆಗೋದಕ್ಕೆ ಬಿಟ್ಟಿಲ್ಲ.
ಕರೆಕ್ಟು.
ರವೀಂದ್ರ ಮೊದಲೇದವನೂ ಅಲ್ಲ, ಕೊನೆಯವನೂ ಅಲ್ಲ. ಈ ಸಿಸ್ಟಮ್ ಹಿಂಗ ನಡೀತಾ ಇರೋದನೆ.
ಹೌದು ಸರ್.
ಹಗಲು ರಾತ್ರಿ ನಮ್ಮ ರಕ್ಷಣೆ ಮಾಡೋದಕ್ಕ ರವೀಂದ್ರಂತ ಅನೇಕ ಹೀರೋಗಳದಾರಂತ ಯಾರಿಗೂ ಗೊತ್ತಾಗೋದಿಲ್ಲ. ಜೀವನದ ಒಂದು ಕಟು ಸತ್ಯ ಏನಂದ್ರ, ಕೆಲವೊಂದು ಸರ್ತಿ ಅವ್ರು ಸತ್ತು ಹೋಗ್ತಾರ. ವಿಚಿತ್ರ ಅಂದ್ರ ಅವ್ರ ಸಲುವಾಗಿ ಒಂದೆರಡು ಹನಿ ಕಣ್ಣೀರು ಸುರ್ಸೋಕ್ಕಾಗೋದಿಲ್ಲ. ಇನ್ನು ಗುರುತಿಸೋದಂತ ದೂರದ ಮಾತು.
Yes sir.
Ravindra ಒಬ್ಬ ಒಳ್ಳೆ ನಟ ಆಗಿದ್ದ. ಆದ್ರೆ ನಾವು ಏಜೆನ್ಸಿ ದೇಶದ ರಕ್ಷಣೆಗೆ ಆಡ್ಸೋ ಆಟ ಆಡ್ತೀವಿ.
ಹೌದು.
ಏಜೆನ್ಸಿ ದೇಶದ ರಕ್ಷಣೆ ಸಲುವಾಗಿ ಆಡಿಸೋ ದೊಡ್ಡ ದೊಡ್ಡ ನಾಟಕದ ಮುಂದೆ ಬೇರೆ ನಾಟಕಗಳೆಲ್ಲ ಫೇಲ್ ಆಗ್ತಾವು.
Correct sir.
ಅದು ನಮ್ಮ ಅವಶ್ಯಕತೆ, ನಮ್ಮ ಅನಿವಾರ್ಯತೆ. ಅಪರ್ಣ, ಹೋಗ್ಲಿ ಬಿಡ್ರಿ, ದುಃಖ ಪಡೋದಕ್ಕ ಇನ್ನೂ ಬೇರೆ ಬೇರೆ ವಿಷಯ ಅದಾವ ಜಗತ್ತಿನಾಗ.
ಹೌದು ಸರ್, ನೀವು ಹೇಳೋದು ಸರಿ ಅದ.
ಸಲಾಂ ಕಮಾಂಡರ್ ಸಾಬ್.
ಅಸಲಾಂ. ಅನ್ವರ್, ಇವನೇನು ಆ ಗದ್ದಾರ್?
ಜನಾಬ್, ಇಡೀ ಇಸ್ಲಾಮಾಬಾದ್ನ್ಯಾಗ ಎಲ್ಲಾ ಕಡೆ ಚಪ್ಪ ಚಪ್ಪ ಬಲಿ ಬೀಸಿ ಈ ಹರಾಮ್ ಕೋರ್ನ ಹಿಡಿಬೇಕಾತು.
ಚುಪ್ ರಹೋ ಅನ್ವರ್, 6 ತಿಂಗಳ ನಂತರ ಸಿಕ್ಕ. ಅದು ಆ ಹಿಂದೂಸ್ತಾನಿ ಏಜೆಂಟ್ ಇನಾಯತ್ ಮಸೀಹನ ತಪ್ಪಿನಿಂದ. ಅವ ಬಾರ್ಡರ್ ಕ್ರಾಸ್ ಮಾಡುವಾಗ ಹಿಡಿದ್ವಿ. ಅವ ತಮ್ಮ ದೇಶಕ್ಕೆ ದ್ರೋಹ ಮಾಡೋದಕ್ಕೆ ತಯಾರಾಗಿರ್ದಿದ್ರ ಮೋಸದಿಂದ ಅವನ್ನ ಪಾರ್ಕ್ನೊಳಗೆ ಕರ್ಕೊಂಬರ್ದಿದ್ರೆ ಇವನು ಹಿಡಿಯೋದಕ್ಕೆ ಆಗ್ತಿರ್ಲಿಲ್ಲ. ನಿಮಗೆಲ್ಲ ಚರ್ಬಿ ಬಂದ್ಬಿಟ್ಟೈತಿ.
ಮಾಫಿ ಚಾತಾವು ಹುಜೂರ್.
ಚುಪ್ರಹೋ, ನಿಮ್ಮ ಮೂಗಿನ ಕೆಳಗನ ಒಬ್ಬ ಹಿಂದೂಸ್ತಾನಿ ಸೈನಿಕ ಮಾಹಿತಿ ಕಳಿಸ್ತಾ ಇದ್ರೂ ನಿಮಗದ್ರ ವಾಸನೆ ಬಡಿಲಿಲ್ಲ ಅಂದ್ರೆ ಏನು ಹೇಳಬೇಕು? ಮತ್ತೆ ಮ್ಯಾಲ ಬಡಾಯಿ ಕೊಚ್ಕೋತೀರಿ. ಇಸ್ಲಾಮಾಬಾದ್ ಒಳಗೆ ಬಲಿ ಬೀಸಿ ಹಿಡಿದ್ವಿ ಅಂತ ನಿಮಗೆ ಗೊತ್ತೈತಿ. ಈ ಕಾರಣದಿಂದ ಹಿಂದೂಸ್ತಾನ ಮೇಲೆ ದಾಳಿ ಮಾಡ್ಬೇಕಂತ ನಾವು ಮಾಡಿದ ಪ್ಲಾನ್ ಎಕ್ಸ್ಪೋಸ್ ಆತು. ಇನ್ನೂ ನಿಮ್ಗೆ ಸರಿಯಾಗಿ ಗೊತ್ತಿಲ್ಲಲ್ಲ ಅವ ಹಿಂದೂಸ್ತಾನಿಯೋ ಅಥವಾ ಪಾಕಿಸ್ತಾನಿಯೋ ಅಂತ. ಶರಮಾನ ಚಾಹಿಯೇ.
ಮಾಫಿ ಹುಜೂರ್, ಬಹುತೇಕ ಅವ ಪಾಕಿಸ್ತಾನಿನ ಇರ್ಬೇಕು.
ಬಕ್ವಾಸ್ ಬಂದ್ ಕರೋ. ಯಾರ್ಯಾರು ಇನ್ವಾಲ್ವ್ ಅದಾರೋ ಪತ್ತೆ ಹಚ್ಚ್ರಿ, ಅವ್ರ ನೆಟ್ವರ್ಕ್ ನಾಶ ಮಾಡ್ರಿ. 4 ವರ್ಷದಿಂದ ಈಸ್ಟರ್ನ್ ಸೆಕ್ಟರ್ನೊಳಗೆ ನಮ್ಮ ಸೈನ್ಯದ ಪ್ರತಿ ಮೂಮೆಂಟ್ ಹಿಂದೂಸ್ತಾನಿ ಸೈನ್ಯಕ್ಕೆ ಮೊದಲ ಗೊತ್ತಾಗ್ಬಿಡ್ತಿತ್ತು. ಇದನ್ನೆಲ್ಲ ಇವ ಒಬ್ಬ ಮಾಡಿದಾನ. ನನಗೆ ಈ ನಬಿ ಅಹಮದ್ ಶಾಕಿರನ್ ಪೂರಾ ಫೈಲ್ ಬೇಕು. ಅವ ರಾಗಾಗಿ ಕೆಲಸ ಮಾಡ್ತಾ ಇದ್ದಾನಂತ ಒಪ್ಕೊಂಡನಲ್ಲ.
ನಹಿ ಜನಾಬ್, ಇನ್ನೂ ತನಕ ಈ ಗದ್ದಾರ್ ಒಪ್ಕೊಂಡಿಲ್ಲ. ನಾವು ಎಲ್ಲಾ ರೀತಿ ಮ್ಯಾನ್ಯುವಲ್ ಟಾರ್ಚರ್ ಕೊಟ್ವಿ, ಆದ್ರೂ ಅವ ತಾನು ಪಾಕಿಸ್ತಾನಿನ ಅಂತ ಹೇಳ್ತಾನ. ಜನಾಬ್, ಇನ್ನೂ ಹೆಚ್ಚು ಟಾರ್ಚರ್ ಕೊಟ್ರ ಇವ ಸತ್ತ ಹೋಗ್ತಾನ.
I C. Indian ಎಂಬಾಸಿಯ ಎಲ್ಲ ಕರ್ಮಚಾರಿಗಳ ಮೇಲೆ 24 ಗಂಟೆ ಸರ್ವೆಲೆನ್ಸ್ ಇಡ್ರಿ. ಯಾವ ತಪ್ಪು ಆಗ್ಬಾರ್ದು, ಸಮझे?
ಜಿ ಜನಾಬ್.
Is ಕಮೀನೆ ಕೋ ಛೋಡ್ನಾ ನೈ. ಇನ್ನೂ ಇವನಿಗೆ ಜಾಸ್ತಿ ಟಾರ್ಚರ್ ಕೊಟ್ಟು ಬಾಯಿ ಬಿಡಿಸ್ರಿ. ಜೀವಂತ ನರಕ ಅಂದ್ರೆ ಏನು ಅಂತ ತೋರಿಸ್ರಿ. ಟಾರ್ಚರ್ ಹೆಂಗ ಕೊಡ್ಬೇಕಪ್ಪ ಅಂದ್ರೆ ನನ್ನ ಸಾಯಿಸ್ರೋ ನನ್ನ ಸಾಯಿಸ್ರೋ ಅಂತೇಳಿ ಅವ್ನು ನರಳಾಡ್ಬೇಕು, ಸಮझೇನಾ?
ಜಿ ಹುಜೂರ್.
ಅವ್ವ ಅವ್ವ, ಅಣ್ಣನ ಪತ್ರ ಬಂದದ.
ಹೌದಾ? ಏನಂತರ ಬರ್ದಾನ ಓದಪ್ಪ.
ನನ್ನ ಪ್ರೀತಿಯ ಅವ್ವನಿಗೆ ಬಹಳ ಸಮಯವಾಯಿತು.
ಹೌದು.
ನೋಡ ನೋಡುತ್ತಾ ಎಷ್ಟೋ ವರ್ಷಗಳು ಕಳೆದು ಹೋದವು. ಇದು ನನ್ನ ಕೊನೆಯ ಪತ್ರ. ಈ ಪತ್ರ ನಿನಗೆ ತಲುಪುವ ಹೊತ್ತಿಗೆ ನಾನು ಜೀವಂತವಾಗಿರುವೆನೋ ಇಲ್ಲವೋ ಗೊತ್ತಿಲ್ಲ.
ಇದೇನ ಇಪ್ಪ ಹಿಂಗ್ಯಾಕ್ ಬರ್ದಾನ?
ಅಳಬೇಡವ್ವ, ಆದ್ರ ನಾನು ಸಾಮಾನ್ಯವಾದ ಸಾವು ಒಪ್ಪುತ್ತಿಲ್ಲ.
ಸಾವು?
26 ವರ್ಷದಿಂದ ನಿಮ್ಮಿಂದ ದೂರ ಇದ್ದೇನೆ. ಗುಪ್ತಚರಣದ ಅಪರಾಧದಲ್ಲಿ ನಾನು ಪಾಕಿಸ್ತಾನದ ಜೈಲಿನಲ್ಲಿ 18 ವರ್ಷಗಳಿಂದ ಬಂದಿಯಾಗಿದ್ದೇನೆ.
ಅಯ್ಯೋ,
ನನಗೆ ಫಾಸಿ ಶಿಕ್ಷೆಯನ್ನು ಕೊಡಲಾಗಿತ್ತು.
ಫಾಸಿ?
ನಂತರ ಜೀವಾವಧಿ ಶಿಕ್ಷೆಯಾಗಿ ಬದಲಿಸಿದರು.
ಏನ್ ಬರ್ದಾನಿವ?
ನಾನು ಹಿಂದೂಸ್ತಾನಿ ಸಿಪಾಯಿ ಹೌದೋ ಅಲ್ಲವೋ ಅನ್ನುವುದು ಅವರಿಗೆ ಇನ್ನೂ ತಿಳಿದಿಲ್ಲ. ಆದರೆ ನನ್ನ ಬಾಯಿ ಬಿಡಿಸಲು ಅವರು ಏನೆಲ್ಲ ಪ್ರಯತ್ನ ಮಾಡಿದರು.
ಆದರೂ ನಿನ್ನ ಮಗ ಬಾಯಿ ಬಿಡಲಿಲ್ಲ. ನಿನ್ನ ಮಗ ದೇಶದ ಸೇವೆ ಮಾಡುತ್ತಿದ್ದ. ಬಹುಶಃ ದೇಶದ ಸೇವೆ ಮಾಡುತ್ತಲೇ ಸಾಯಲೂಬಹುದು.
ಮಗ.
ಅವ್ವ, ಅಣ್ಣ ಎಷ್ಟೆಲ್ಲ ಕಷ್ಟಪಟ್ಟನಲ್ಲ.
ನೋಡು ಮಗ,
ನಮಗ ಗೊತ್ತಾಗ್ಲಿಲ್ಲ.
ಗೊತ್ತಾಗ್ಲಿಲ್ಲ. ಮುಂದೇನ್ ಬರ್ದಾನ?
ಅವ್ವ, ನನ್ನ ದೇಶದ ಸೇವೆಯನ್ನು ಉತ್ಸಾಹದಿಂದ ಮಾಡಲು ನನ್ನ ಆತ್ಮ ಶೀಘ್ರ ಮರಳಿ ಬರುತ್ತದೆ ಎಂದು ನನಗೆ ವಿಶ್ವಾಸವಿದೆ ಅವ್ವ.
ಅಯ್ಯೋ ನನ್ನ.
ದೇಶವನ್ನು ದೇವರೆಂದು ನಂಬಬೇಕೆಂದು ನೀನು ಹೇಳುತ್ತಿದ್ದೀಯಲ್ವೇ?
ಹೌದು ಮಗ.
ನನ್ನ ದೇಶಕ್ಕಾಗಿ ಪ್ರಾಣವನ್ನು ಅರ್ಪಿಸುವ ಭಾಗ್ಯವನ್ನು ದೇವರು ನನಗೆ ಕೊಟ್ಟಿರುವುದಕ್ಕೆ ನನಗೆ ಹೆಮ್ಮೆ ಇದೆ ಅವ್ವ.
ನೀನು ನನ್ನ ಹೆಮ್ಮೆ ಮಗ.
ಸಾಯುವುದರ ಬಗ್ಗೆ ಯಾವುದೇ ಅಳುಕು ಇಲ್ಲ. ಇನ್ನಷ್ಟು ದೇಶ ಸೇವೆ ಮಾಡುವ ಅವಕಾಶ ಸಿಗಲಿಲ್ಲವೆಂಬುದೇ ನನ್ನ ಚಿಂತೆ ಅವ್ವ. ಜೀವನ ಪ್ರೀತಿಯದು ಅವ್ವ. ಒಮ್ಮೊಮ್ಮೆ ಸಾವು ಅದಕ್ಕಿಂತ ಪ್ರೀತಿಯದೆನಿಸುತ್ತದೆ ಅವ್ವ. ನಾನು ಬಹಳ ದಣಿದಿದ್ದೇನೆ. 17 ವರ್ಷಗಳಿಂದ ಈ ಯಾತನೆಯನ್ನು ಅನುಭವಿಸುತ್ತಿದ್ದೇನೆ.
ಅಯ್ಯೋ ಮಗನೇ.
ಆದರೂ ದೇಶದ ಗೌರವಕ್ಕೆ ಚ್ಯುತಿ ತಂದಿಲ್ಲವ್ವ. ನಿನ್ನ ಮಡಿಲಲ್ಲಿ ತಕ್ಷಣ ನಿದ್ದೆ ಬಂದು ಬಿಡುತ್ತಿತ್ತು.
ಹೌದು ಮಗ.
ಇನ್ನು ಮೇಲೆ ಅದು ಬಹುಶಃ ನನ್ನ ಹಣೆ ಬರಹದಲ್ಲಿ ಇಲ್ಲವ್ವ.
ಅಯ್ಯೋ
ಈಗ ನಾನು ನಿದ್ರೆಗೆ ಜಾರ ಬಯಸುತ್ತೇನೆ, ದೀರ್ಘ ನಿದ್ರೆಗೆ.
ಮಗನೇ. ಅಯ್ಯೋ.
ಈ ಯಾತನೆಯ ವೇದನೆಯಿಂದ ಶಾಶ್ವತವಾಗಿ ಮುಕ್ತಿ ಪಡೆಯಲು ಅವ್ವ. ಯಾರಾದರೂ ಕೇಳಿದರೆ ಮಗ ದೇಶದ ಸಿಪಾಯಿ ಆಗಿದ್ದ ಎಂದು ಹೇಳು. ಸಿಪಾಯಿಯ ಎಲ್ಲ ಕರ್ತವ್ಯಗಳನ್ನು ನಿರ್ವಹಿಸಿ ಸಿಪಾಯಿಯಂತೆಯೇ ಸತ್ತ ಎಂದು ಹೇಳುವ.
ಮುಂದಿನ ಜನ್ಮದಲ್ಲಿ ಸದಾ ನಿನ್ನ ಕಣ್ಣೆದುರೇ ಇರುವೆ. ನೀವೆಲ್ಲ ಖುಷಿಯಿಂದಿರಿ. ನಾನಂತೂ ಹೊರಡುವೆ ಎಂದು ಮಾತ್ರ ಹೇಳುವೆ. ಇಂತಿ ನಿನ್ನ ಮಗ ರವೀಂದ್ರ. ಅವ್ವ, ಅವ್ವ.
ಮಗ.
ಅಣ್ಣ, ಅಣ್ಣ.
ಭಾರತ ಬಂಟರು ನಾವೆಲ್ಲ, ಕಲಿಗಳು ನಾವು ಭಯವಿಲ್ಲ, ಕಪ್ಪು ಹುಲಿಗಳು ನಾವೆಲ್ಲ, ಅಡಗಿತದೋ ವೈರಿಯ ಸೊಲ್ಲ, ಭಾರತ ಬಂಟರು ನಾವೆಲ್ಲ.
ಕೇಳುಗರೆ, ಕಪ್ಪು ಹುಲಿ ನಾಟಕವು ದೇಶ ರಕ್ಷಣೆಯ ಕಾರ್ಯದಲ್ಲಿ ತೊಡಗಿದ ಅಸಂಖ್ಯ ಕವರ್ ಏಜೆಂಟ್ಗಳಿಗೆ ಸಮರ್ಪಿತ. ನಮ್ಮ ಈ ಕವರ್ ಏಜೆಂಟ್ಸ್ ವೈರಿ ದೇಶಗಳಲ್ಲಿ ಮಾರು ವೇಷದಲ್ಲಿ ಅಥವಾ ಅಜ್ಞಾತರಾಗಿದ್ದುಕೊಂಡು ತಮ್ಮ ಚಟುವಟಿಕೆಗಳನ್ನು ಮಾಡುವ ಮೂಲಕ ವೈರಿಗಳ ಪ್ರತಿಯೊಂದು ಗತಿವಿಧಿಗಳಿಂದ ದೇಶವನ್ನು ರಕ್ಷಿಸುವ ಕಾರ್ಯ ಮಾಡುತ್ತಾರೆ. ಅವರಿಗೆ ನಮ್ಮದೊಂದು ನಮನ.
ಕಪ್ಪು ಹುಲಿ ರಾಷ್ಟ್ರೀಯ ನಾಟಕ ಕೇಳಿದಿರಿ. ಮೂಲ ಹಿಂದಿ ಲೇಖಕರು ಪ್ರಾಂಜಲ ಚಂದ್ರ, ಕನ್ನಡಕ್ಕೆ ಅನುವಾದಿಸಿದವರು ಧರಣೇಂದ್ರ ಕುರಕುರಿ. ಪಾತ್ರ ಪರಿಚಯ: ಬಿಸ್ಮಿಲ್ ನಬಿ ಅಹಮದ್ ಶಾಕೀರ್ ಹಾಗೂ ರವೀಂದ್ರ ಕೌಶಿಕ್, ಶರಣಬಸವ ಚೋಳೀನ್. ಸರ್ಕಾರಿ ಅಧಿಕಾರಿ ಶುಕ್ಲಾ, ಮಂಜುನಾಥ ಗೌಡ ಪಾಟೀಲ್, ಆಲೋಕ್ ವೀರಣ್ಣ ಪತ್ತಾರ್, ಮಹಿಳಾ ಅಧಿಕಾರಿ ಅಪರ್ಣಾ, ಮಂಜುಳಾ ಸವಡಿ, ಬಿಸ್ಮಿಲ್ಲನ ತಾಯಿ ಯಶಸ್ವಿನಿ ಸವಣೂರ್ ಮಠ್, ಕಮಾಂಡರ್ ಸುನೀಲ್ ಪತ್ರಿ, ಇಕ್ಬಾಲ್ ಸಾಬ್, ಬಸವರಾಜ ದೊಡಮನಿ, ಅನ್ವರ್ ಮಹೇಂದ್ರ ದೀಕ್ಷಿತ್, ರವೀಂದ್ರನ ಸಹೋದರ ಸದಾಶಿವ ಎಕ್ಕುಂಡಿ ಮಠ್. ಧ್ವನಿ ನೀಡಿದವರು ವಾದಿರಾಜ್ ಇನಾಮ್ದಾರ್ ಹಾಗೂ ಶೈಲಜಾ ರಾಜ್ಕುಮಾರ್. ಹಾಡುಗಳನ್ನು ಹಾಡಿದವರು ಅನಂತ ಕುಲಕರ್ಣಿ ಹಾಗೂ ವಿನೀತ್ ರಾಣಾಪುರ್. ಸಂಕಲನ ತ್ರಿವೇಣಿ ಬೆಟಗೇರಿ. ರವೀಂದ್ರನ ತಾಯಿಯ ಪಾತ್ರ ನಿರ್ವಹಿಸಿ ನಾಟಕವನ್ನು ನಿರ್ದೇಶಿಸಿದವರು.